ಬ್ಯಾಡರಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಯ ಕುಟುಂಬಗಳಿಗೆ ನಿವೇಶನ ನಿರ್ಮಿಸಿಕೊಳ್ಳಲು ಸ್ಥಳ ಗುರುತಿಸಿ ಮಂಜೂರು ಮಾಡಿಕೊಡಬೇಕು ಎಂದು ಒತ್ತಾಯಿಸಿ ಬ್ಯಾಡರಹಳ್ಳಿ ಗ್ರಾಮಸ್ಥರು ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿ ಅವರ ಮೂಲಕ ಮಾನ್ಯ ಕಂದಾಯ ಇಲಾಖೆ ಸಚಿವರಿಗೆ ಮನವಿ ಸಲ್ಲಿಸಿದರು. ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ಸೌಂದರ್ಯ ಜಗದೀಶ್ ಮಾತನಾಡಿ, ಬ್ಯಾಡರಹಳ್ಳಿ ಗ್ರಾಮದಲ್ಲಿ ಸುಮಾರು 80ಕ್ಕೂ ಹೆಚ್ಚು ದಲಿತ ಕುಟುಂಬಗಳು 150 ವರ್ಷಗಳಿಂದಲೂ ಕೂಲಿ ವೃತ್ತಿ ಮಾಡಿಕೊಂಡು ವಾಸಿಸುತ್ತಿದ್ದು, ಇವರಿಗೆ ವಾಸಿಸುವುದಕ್ಕೆ ಯೋಗ್ಯವಾದ ನಿವೇಶನವಿಲ್ಲ. ಆದ್ದರಿಂದ ಆದಷ್ಟು ಬೇಗ ನಿವೇಶನ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾವು ಇಂದು ಸುಮಾರು 80 ಕುಟುಂಬದವರು ಬ್ಯಾಡರಹಳ್ಳಿ ಗ್ರಾಮದಿಂದ ಮಾನ್ಯ ಶಾಸಕರಲ್ಲಿ ಮತ್ತು DC ಅವರ ಹತ್ರ ನಾವು ಮನವಿಯನ್ನು ಸಲ್ಲಿಸಲಿಕ್ಕೆ ಅಂತ ಬಂದಿದ್ವಿ. ಬೆಳಗ್ಗೆ ಬಂದಿದ್ವಿ. ಅಲ್ಲಿ 150 ವರ್ಷಗಳಿಂದನೂ ಸಹ ಅಲ್ಲಿ ಯಾವುದೇ ಜಾಗವನ್ನು ಹೊಸದಾಗಿ ಹಂಚಿಕೆ ಆಗಿರೋದಿಲ್ಲ. ನಮ್ಮ ಗ್ರಾಮದಲ್ಲಿ ಸುಮಾರು ಕುಟುಂಬಗಳು 5-10 ಅಡಿ ಜಾಗದಲ್ಲಿ ಜೀವನ ಮಾಡ್ತಿರ್ತಾರೆ. ಈಗ ಹೊಸದಾಗಿ ಕುಟುಂಬವನ್ನು ಕಟ್ಕೊಳ್ಳಿಕ್ಕೆ ಅಲ್ಲಿ ಯಾವುದೇ ಮನೆಯನ್ನು ಕಟ್ಕೊಳ್ಳಿಕ್ಕೂ ಸಹ ಜಾಗನೂ ಸಹ ಇಲ್ಲ. ಒಂದೇ ಮನೆಯಲ್ಲಿ ನಿಕೃಷ್ಟವಾಗಿ ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಆದ್ದರಿಂದ ಸರ್ಕಾರಕ್ಕೆ ಮತ್ತು ಶಾಸಕರಲ್ಲಿ ಅವರ ಗಮನಕ್ಕೆ ತಂದು ಸರ್ಕಾರದ ಮಟ್ಟದಲ್ಲಿ ನಮಗೆ ಒಂದು ಜಾಗವನ್ನು ಗುರುತಿಸ್ಕೊಟ್ಟು ಜಾಗ ನಿವೇಶನವನ್ನು ಹಂಚಿಕೆ ಮಾಡಿಕೊಡ್ಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ಳೋದಕ್ಕೋಸ್ಕರ ಇಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಅದಕ್ಕೆ ಎಲ್ಲರೂ ಒಂದು ಉತ್ತಮವಾದ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದ್ದರಿಂದ ತಮ್ಮೆಲ್ಲರಲ್ಲೂ ಈ ಮೂಲಕ ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಏನಂದರೆ, ದಯಮಾಡಿ ಆದಷ್ಟು ಬೇಗನೆ ನಮಗೆ ನಿವೇಶನವನ್ನು ಹಂಚಿಕೆ ಮಾಡಿಕೊಡ್ಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ.
ಬ್ಯಾಡರಹಳ್ಳಿ ಗ್ರಾಮದ ನಿವೇಶನ ಸಮಸ್ಯೆಯನ್ನು ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಶಾಸಕರಿಗೆ ಮನವಿಯನ್ನು ಕೊಡಲಿಕ್ಕೆ ನಮ್ಮ ಗ್ರಾಮದಿಂದ ಪರಿಶಿಷ್ಟ ಜಾತಿ ಕಾಲೋನಿಯಿಂದ ಸುಮಾರು 100ಕ್ಕೂ ಹೆಚ್ಚು ಜನ ಗ್ರಾಮಸ್ಥರು ಒಕ್ಕೊರಲಿನಿಂದ ಇಲ್ಲಿಗೆ ಆಗಮಿಸಿದ್ವಿ. ಮಾನ್ಯ ADC ಸಾಹೇಬರಿಗೂ ಕೂಡ ಮನವಿ ಕೊಟ್ವಿ, ಮಾನ್ಯ ಶಾಸಕರಿಗೂ ಕೂಡ ಮನವಿ ಕೊಟ್ವಿ. ನಮ್ಮ ಉದ್ದೇಶ ಮತ್ತು ಬೇಡಿಕೆ ಇಷ್ಟೇ. ನಮ್ಮ ಗ್ರಾಮ ಅಲ್ಲಿ ರಚನೆಯಾಗಿ ಸುಮಾರು 200 ವರ್ಷಕ್ಕೂ ಅಧಿಕ ವರ್ಷಗಳಾಯಿತು ಗ್ರಾಮ ರಚನೆಯಾಗಿ. ಆ ಗ್ರಾಮದಲ್ಲಿ ಏನು ಆ ಸಂದರ್ಭದಲ್ಲಿ ನಮ್ಮ ದಲಿತ ಕುಟುಂಬಗಳಿಗೆ ಸರ್ಕಾರದಿಂದ ನಿವೇಶನಗಳು ಹಂಚಿಕೆಯಾಗಿತ್ತು, ಆ ನಿವೇಶನಗಳನ್ನು ಹೊರತುಪಡಿಸಿ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಒಂದು ಇಂಚು ಜಾಗನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ಕುಟುಂಬಗಳಿಗೆ ಹಂಚಿಕೆ ಆಗಿಲ್ಲ. ಏನು ಈಗ ಅಂದಿನ ಅವಿಭಕ್ತ ಕುಟುಂಬಗಳು ಇವತ್ತು ವಿಭಕ್ತ ಕುಟುಂಬಗಳಾಗಿ ವಿಭಜನೆಯಾಗಿ ವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ 20-30 ಅಡಿ ಜಾಗದಲ್ಲಿ 4-4 ಕುಟುಂಬಗಳು ವಾಸ ಮಾಡ್ತಕ್ಕಂಥ ಒಂದು ಕೆಟ್ಟ ಸ್ಥಿತಿ ನಮ್ಮ ಗ್ರಾಮಕ್ಕೆ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಇವತ್ತೇನು ಕಡೂರು ತಾಲೂಕು ಬ್ಯಾಡರಹಳ್ಳಿ ಆ ಗ್ರಾಮಸ್ಥರು ನೋಡಿ, ಇವತ್ತೆಲ್ಲ ಪಾಪ ಕೂಲಿ ಮಾಡ್ಕೊಳ್ಳೋ ಅಂಥವ್ರು ಬಂದಿದ್ದಾರೆ. ಸುಮಾರು ಈ ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷಗಳಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನು ಹೇಳ್ತದೆ ಅಂತ ಹೇಳಿದ್ರೆ, ಫಸ್ಟು ಬೇಸಿಕ್ ನೀಡ್ಸ್ ಕೊಡಬೇಕು. ನಿವೇಶನ, ವಸತಿ, ಆರೋಗ್ಯ, ವಿದ್ಯೆ ಇಷ್ಟು ಕೊಡಬೇಕಾಗತ್ತೆ. ಇಲ್ಲಿವರೆಗೂ ಕೂಡ ಒಂದೇ ಒಂದು ಸೈಟನ್ನು ಕೂಡ ಮಂಜೂರು ಮಾಡಿಲ್ಲ ಅಂತ ಹೇಳಿದ್ರೆ ಭಾರಿ ದುರ್ದೈವ. ಹಿಂದೆ ಆಳ್ತಿದ್ದವ್ರು ಏನು ಮಾಡಿದ್ರು ನಮಗೆ ಕೂಡ ತುಂಬ ಬೇಸರ ಸಂಗತಿ. ಹಾಗಾಗಿ ಇಡೀ ಗ್ರಾಮಸ್ಥರು ಸುಮಾರು 100 ಜನ ಬಂದಿದ್ದಾರೆ. ಇಲ್ಲಿ ಬಂದು ಹಲವಾರು ಸಾರಿ ಫಸ್ಟ್ ಬೇಡಿಕೆ ಅಲ್ಲ, 25/8ರಲ್ಲೂ ಕೂಡ ಒಂದು ಡಿಮ್ಯಾಂಡನ್ನು ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಪ್ರೋಸೆಸ್ ಆಗಲಿಲ್ಲ. ಅದಕ್ಕಾಗಿ ನಾವೆಲ್ಲ ಇವತ್ತು ನಾನು ದೌರ್ಜನ್ಯ ನಿಯಂತ್ರಣ ಸದಸ್ಯನಾಗಿ, ಜೊತೆಗೆ ನಮ್ಮೆಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವಿವತ್ತಿಗೆ ಈ ಜೇಡರಹಳ್ಳಿ ಗ್ರಾಮದ ನಾವು ಗ್ರಾಮಸ್ಥರಿಗೆ ಭರವಸೆಯನ್ನು ಕೊಡ್ತಾ ಇದ್ದೀವಿ, ನಾವು ನಿಮ್ಮೊಟ್ಟಿಗೆ ಇರ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಜಗದೀಶ್, ಹುಣಸೆಮಕ್ಕಿ ಲಕ್ಷ್ಮಣ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.